ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ, ಸ್ನೇಹಿತರೆ ಎಲ್ಲರಿಗೂ Araluchakra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಚಾರ ಮೇಕೆ ಸಾಕಾಣಿಕೆ ಮಾಡುವಂಥವ್ರು, ಕುರಿ ಸಾಕಾಣಿಕೆ ಮಾಡುವಂಥವ್ರು ವಿಡಿಯೋನ ನೋಡಲೇಬೇಕು ತಪ್ಪದೆ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ವಿಡಿಯೋ ಶೇರ್ ಮಾಡಿ. ಪ್ರತಿಯೊಬ್ಬರು ಕುರಿ ಸಾಕಾಣಿಕೆ ಮಾಡೋರು, ಮೇಕೆ ಸಾಕಾಣಿಕೆ ಮಾಡ್ತಾಯಿರಲ್ಲ ನೀವು ಪ್ರತಿಯೊಬ್ಬರೂ ಅವರು ಈ ವಿಡಿಯೋನ ನೋಡಲೇಬೇಕು. ಏನಪ್ಪ ಅಂತ ವಿಚಾರ ಅಂದರೆ ಸ್ನೇಹಿತರೆ, ನೀವು ನಮ್ಮ ಜನಗಳು ಎಸ್ಟೇಟ್ ಮಾಡಿರೋಂಥವ್ರು, ಲಕ್ಷ ಲಕ್ಷ ದುಡ್ಡಿರುವಂಥವ್ರು, ಕೋಟಿಗಟ್ಟಲೆ ದುಡ್ಡಿರೋವಂಥವ್ರು, ಅವರಂತೂ ಈ ವಿಡಿಯೋ ತಿಳ್ಕೊಳ್ಳೇಬೇಕು ಹೆಚ್ಚಿಗೆ. ನೀವೇನು ಐಡಿಯಾ ಮಾಡಿರ್ತೀರಂದರೆ ಸ್ನೇಹಿತರೆ, ನಮ್ಮ ತಾವು ದುಡ್ಡು ಬೇಜಾನು ಬಿದ್ದದೆ, ಹೋದಾಗ ಒಂದು ಚಿಕ್ಕದಾಗಿ ಒಂದು ಫಾರ್ಮ್ ಮಾಡಿಬಿಟ್ಟು ಮೇಕೆದ ಮೇಕೆ ಸಾಕಾಣಿಕೆ ಮಾಡಿಬಿಟ್ಟು ಅದರಲ್ಲಿ ದುಡ್ಡು ಬರ್ತಾ ಇರ್ತದೆ, ಹೆಂಗೋ ಜೀವನ ನಡೀತಾ ಇರ್ತದೆ. ಅಲ್ಲಿದ್ದಲ್ಲಿಗೆ ರೊಟೇಷನ್ ಮಾಡ್ಬೋದು, ಅಲ್ಲಿರುವಂಥ ಆಳು ಕೊಡ್ಬೋದು ನಾವು ದುಡ್ಡ, ಆಳು ನೋಡ್ಕೊಂಡಿರಲಿ ಸಾಕು, ನಮಗೇನು ಕೊಡೋದೇ ಬೇಡ, ಅವನಿಗಾಗಲಿ ಸಾಕು ದುಡ್ಡು, ಅವ್ನು ನೋ ಆಳು ನೋಡು ಎಸ್ಟೇಟ್ ನೋಡ್ಕೋತಾರಲ್ಲ ಅವ್ರಿಗಾಗಲಿ ದುಡ್ಡು ಅನ್ನೋ ಉದ್ದೇಶದಿಂದ ನೀವು ಮಾಡಿಬಿಡ್ತೀರಿ. ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ಖರ್ಚು ಮಾಡಿಬಿಡ್ತೀರಿ. ಒಂದೊಂದು ಮೇಕೆ ಫಾರಮ್ ಮಾಡಿಬಿಡ್ತೀರಿ, ಅಷ್ಟೊಂದು ದುಡ್ಡು ಖರ್ಚು ಮಾಡ್ತೀರಿ. ನೀವೇನಪ್ಪ ಲೆಕ್ಕ ಹಾಕ್ತೀರಂದರೆ ಸ್ನೇಹಿತರೆ, ಈಗ ಒಂದು ಮೇಕೆ ಫಾರಮಲ್ಲಿ ಒಂದು ಐವತ್ತು ಕುರಿ ತಂದು ಬಿಟ್ಬಿಡೋಣ, ಐವತ್ತು ಕುರಿಗೂ ಹತ್ತು ಸಾವಿರ ಅಂದರೆ ಐದು ಲಕ್ಷ ಆಯ್ತದೆ. ಒಂದು ಆರು ತಿಂಗಳು ಸಾಕ್ಬಿಟ್ರೆ ಹತ್ತು ಸಾವಿರ ಹೋದರೆ ಅಲ್ಲಿಗೆ ಇಪ್ಪತ್ತು ಇಪ್ಪತ್ತು ಸಾವಿರಕ್ಕೆ ಹೋದೇ ಹೋಯ್ತವೆ. ಅದಕ್ಕೊಂದು ಐದು ಲಕ್ಷ ಲಾಭ ಸಿಗ್ತದೆ. ತಿಂಡಿ ಒಂದು ಲಕ್ಷ ಹಾಕ್ಬಿಡೋಣ, ಇನ್ನೊಂದು ನಾಲ್ಕು ಲಕ್ಷ ಲಾಭ ಸಿಗ್ತದೆ. ಹೆಂಗೋ ನಡೀತಾ ಇರ್ತದೆ ಅಷ್ಟೇ ನೋಡಿಕೊಂಡು, ಆಳಿಗೆ ನಾವೇನು ಕಾಸು ಕೊಡುವಂಗಿಲ್ಲ ಅಂತ ಲೆಕ್ಕ ಹಾಕ್ಬಿಡಿ. ಈ ಥರದ್ದೊಂದು ಕ್ಯಾಲ್ಕುಲೇಟ್ರ್ ಹಾಕೋಕ್ಕೆ ಅಲ್ಲಿ ಸುಲಭ ಅದು ಲೆಕ್ಕ. ಅದು ನೀವೇನೋ ಲೆಕ್ಕ ಹಾಕ್ಬಿಡ್ತೀರ, ಆ ಥರ ಲೆಕ್ಕ ಹಾಕ್ಬಿಟ್ಟು ಮರಿಗಳ್ನ ಸಂತೆಗೆ ಹೋಗಿ ತಂದ್ಬಿಟ್ಟು ಹಾಕ್ಬಿಡ್ತೀರಿ, ಇನ್ನು ದುಡ್ಡು ಅದೇ ಬಂದ್ಬಿಡ್ತು ಅಂತ ತಿಳ್ಕೊಬಿಡ್ತೀರಿ. ಅದಷ್ಟು ಸುಲಭ ಅಲ್ಲ ಸ್ನೇಹಿತರೆ. ಯಾರೇ ಆಗಲಿ ನೀವು ಈ ಥರ ಸಡ್ಡು ಮಾಡಿಕೊಂಡು ನಾನು ಕುರಿ ಸಾಕ್ತೀನಿ ಅಂತ ಈ ಥರ ಲೆಕ್ಕ ಹಾಕ್ಕೊಂಡು ಇನ್ನೊಬ್ಬರು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಖರ್ಚು ಮಾಡಿರ್ತೀರಲ್ಲ ನೀವು, ಅವ್ರು ನೂರು ಕುರಿ ಹಾಕ್ಬಿಡೋಣ, ನೂರೈವತ್ತು ಕುರಿ ಹಾಕ್ಬಿಡೋಣ, ನಾನು ನೂರೈವತ್ತು ಮೇಕೆಗಳ್ನ ಹಾಕ್ಬಿಡೋಣ, ಒಂದೊಂದು ಕುರಿಗೂ ಒಂದೊಂದು ಸಾವಿರ ರೂಪಾಯಿ ಅಂದರೂ ಒಂದು ಲಕ್ಷ ಆಯಿತು, ಮೂರು ಸಾವಿರ ಆದರೆ ಮೂರು ಲಕ್ಷ ಆಯಿತು ನೂರು ಕುರಿಗೆ. ಈ ಥರ ಅದು ಕ್ಯಾಲ್ಕುಲೇಟ್ರ್ ಹಾಕಿ ತಗೊಂಡು ಲೆಕ್ಕ ಹಾಕ್ಬಿಟ್ರೆ ಮೊಬೈಲಲ್ಲಿ ಲೆಕ್ಕ ಹಾಕ್ಬಿಡ್ತೀವಿ ಹಾಕ್ಬಿಡ್ತೀರಿ. ಓ ಬಾರಿ ಯಾಕೆ ಈ ಥರ ಸುಲಭ ಮಾಡಬಾರ್ದು, ದುಡ್ಡು ಅಲ್ಲಿ ಇಲ್ಲಿ ಹಾಕುವ ವೇಸ್ಟ್ ಆಗೋಯ್ತದೆ ಅಂದ್ಬಿಟ್ಟು ಫಾರಮ್ ಮಾಡಿಬಿಟ್ಟು ಮಾಡಿಬಿಡ್ತೀರಿ. ನಾನು ಕಂಡಂಗೆ ಈ ಥರ ಲೆಕ್ಕ ಹಾಕಿ ತಾಳಕ್ಕೆ ಹಾಕಿ ಮಾಡಿ ಎಷ್ಟೋ ಜನ ಬಿಟ್ಬಿಟ್ಟವ್ರೆ. ಮರಿಗಳ್ನ ಅವಾಗ ಸಂತೆಗೆ ಹೊಡ್ಕೋಗಿ ನೋಡಿ, ಒಂದೊಂದು ಮೇಕೆ ಮರಿಗೂ ಆಗ್ಬೋದು, ಟಗರು ಮರಿ ಆಗ್ಬೋದು. ಎಷ್ಟಕ್ಕೆ ನಿಮ್ಮ ಮರಿಗಳನ್ನ ಕೇಳ್ತಾರೆ, ಒಂದು ತಿಂಗಳಿಗೆ ಎಷ್ಟು ಖರ್ಚು ಬರ್ತದೆ ಮೇಕೆಗಳಿಗೆ, ಒಂದು ಐವತ್ತಕ್ಕೆ ಆಗಲಿ ಒಂದು ನೂರಕ್ಕೆ ಆಗಲಿ ಲೆಕ್ಕ ಹಾಕೊಳ್ಳಿ, ಪಿನ್ ಟು ಪಿನ್ ಬರ್ಕೊಂಡು. ಈ ಥರ ಲೆಕ್ಕ ಹಾಕಿ ಎಷ್ಟೋ ಜನ ಅವ್ರು ಮಾಡ್ತಾರೆ ಖರ್ಚಿಗೆಲ್ಲ, ಅವ್ರ ಗಾಡಿಗಳು ಡೀಸೆಲ್ಗೂ ಪೆಟ್ರೋಲ್ಗೆ ಆಗಲ್ತು, ಲಾಸ್ಟ್ಗೆ ಪಿಕ್ಕೆನೂ ಸಿಗಲ್ತು. ಒಂದು ಕಾಯಿಲೆ ಬರ್ತದೆ, ಆ ಕಾಯಿಲೆ ಏನಾರ ಬಂದ್ಬಿಡ್ತು ಅಂದರೆ ಒಂದೇ ರಾತ್ರಿಗೆ ನೀವು ಕುರಿಯಲ್ಲ ಕಟ್ಟಿಗೆಯನ್ನು ತಗೊಳ್ಳಲ್ಲ, ಆ ಥರದೊಂದು ಪರಿಸ್ಥಿತಿ ಬರ್ತದೆ. ಅದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನನ್ನ. ಮೇಕೆ ಸಾಕಾಣಿಕೆ ಮಾಡೋರು, ಕುರಿ ಸಾಕಾಣಿಕೆ ಮಾಡೋರ್ಗೆ ಏನು ಔಷಧಿ ಕೊಡಬೇಕು ಅಂತ. ಈ ಥರದ ಲೆಕ್ಕ ಹಾಕ್ಕೊಂಡು ನೀವೇನಾರ ಮೇಕೆ ಸಾಕಾಣಿಕೆ ಸಡ್ಡು ಮಾಡ್ಕೊಂಡು ಕುರಿ ಸಡ್ಡು ಮಾಡಿಕೊಂಡು ಬರೋದಾದರೆ ದಯವಿಟ್ಟು ಯಾರೂ ಸಹಿತ ಬರಬೇಡಿ. ಬಂದರೆ ನಿಮ್ಮ ಕತೆ ಹೇಳ್ತಾರಲ್ಲ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಪಾದು ಗೋವಿಂದ ಗೋವಿಂದ ಹಂಗಾಗೋಯ್ತದೆ. ಯಾರೋ ಒಬ್ಬ ಮೇಕೆ ಮೇ ಮೇಯಿಸ್ತಾ ಇದ್ದಂತೆ ಕಾಡಲ್ಲಿ, ನೀರು ಹರ್ಕೊಂಡು ಹೋಯ್ತಾ ಇತ್ತಂತೆ. ಅವ್ನು ಲೆಕ್ಕ ಹಾಕ್ದಂತೆ, ಐಡಿಯಾ ಮಾಡ್ದಂತೆ. ಏನಂತ ಅಂದರೆ ಸ್ನೇಹಿತರೆ, ಓ ಈ ನೀರು ಹೊಡ್ಕೊಂಡು ಹೋಯ್ತಾ ಇದೆ, ಈ ಅಡ್ಲಾಗ ತಡೆಗಟ್ಬಿಟ್ರೆ ಮೇಕೆ ಎಲ್ಲ ನೀರು ಕುಡಿಯೋಕ್ಕಾಯ್ತಾವ ಅಂದ್ಬಿಟ್ಟು ಮೇಕೆ ಎಲ್ಲ ಮಾರ್ಬಿಟ್ಟು ಒಂದು ಈಳ್ವೆ ಕಟ್ಟಿಸ್ತಂತೆ ಅಡ್ಲಾಗೆ. ಜೋರಾಗಿ ಮಳೆ ಬತ್ತಂತೆ. ಮಳೆ ಬಂದಾಗ ಈಳ್ವೆನೆಲ್ಲ ಒತ್ಕೊ ಹೊಂಟೋಯ್ತಂತೆ. ಅದಕ್ಕೆ ಹಿರಿಯವ್ರು ಹೇಳ್ತಾರೆ ಒಂದು ಗಾದೆನ ಏನಂತ ಅಂದರೆ, ಆಡು ಪೋಯ ಈಡು ಪೋಯ ಅಂತ. ನೋಡಂಗೆ ನಮ್ಮ ಜನಗಳು ಈ ಚಾನಲ್ಗಳು ನೋಡಿ, ಅವರು ಹೇಳೋ ಮಾತುಗಳು ನೋಡಿ ಕುರಿ ಮೇಸ್ರು ಮೇಯ್ಸೋನು ಕುತ್ಕೊಂಡು ತಿನ್ಬೋದು, ಆಡು ಮೇಯ್ಸೋನು ಆರಾಮಾಗಿರ್ಬೋದು ಅಂದ್ಬಿಟ್ಟು ಹೇಳ್ತಾರೆ. ಈ ಥರದೊಂದು ಟೆಕ್ನಿಕ್ ಓಡಿಸ್ಕೊಂಡು ನೀವು ಸತ್ವಾಗ್ಲೂ ಯಾರೂ ಸಹಿತ ಕುರಿ ಸಾಕೋಕೆ ಆಗಲಿ ಮೇಕೆ ಸಾಕೋಕೆ ಬರಬೇಡಿ. ಸೆಡ್ ಮಾಡಿಕೊಂಡು ನಿಮ್ಮ ಕೈಲಿ ಯಾರ ಕೈಲೂ ಆಗಲ್ತು, ಕಷ್ಟ ಅದೇ. ಪಿಕ್ಕೆಗೆ ಪಿಕ್ಕೆಗೆ ತಿಂದ್ರೇ ಅದು ಕುರಿ ಸಾಕಾಣಿಕೆ ಮಾಡೋದು ಲಾಭ ಅಂತೂ ಯಾರೂ ಕಾಣೋಕ್ಕಾಗಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅವಕ್ಕೆ ಬೇಕಾದ್ರೆ ಔಷಧಿಗಳೇನು ಮೇವೇನು ಅವೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ತಿಳಿಸ್ಕೊಡ್ತೀನಿ ನಾನು. ಆದರೆ ಈ ಥರದ್ದೊಂದು ಲೆಕ್ಕ ಹಾಕ್ಕೊಂಡು ನೀವು ಸಡ್ಡು ಮಾಡಿಕೊಂಡು ಬರ್ತೀನಿ, ನಾನು ಲಾಭ ಮಾಡ್ತೀನಿ ಅಂದರೆ ಅದು ಖಂಡಿತ ಆಗಲ್ತು. ಎಷ್ಟೋ ಸಡ್ಡು ಲಾಸಲ್ಲಿ ಬಿದ್ದವೆ, ಖಾಲಿ ಹೊಡಿತಾವೆ. ಆದ್ದರಿಂದ ನಮ್ಮ ಜನಗಳು ನಾನು ಹೇಳೋದು, ಲೆಕ್ಕ ಹಾಕ್ಕೊಂಡು ಮಾತ್ರ ನಾವು ಮೇಕೆ ಸಾಕ್ತೀನಿ ದುಡ್ಡು ಮಾಡ್ತೀನಂತ ದಯವಿಟ್ಟು ಯಾರು ಬರೋಕೆ ಹೋಗ್ಬೇಡಿ. ಅಲ್ಲೇ ಯಾವ್ದಾರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡಿಕೊಂಡು ಆರಾಮಾಗಿರಿ. ಅದೇ ದುಡ್ಡನ್ನ ತಗೊಂಡೋಗಿ ಬ್ಯಾಂಕ್ ಹಾಕಿದ್ರೆ ಅದರಲ್ಲೇ ದುಡ್ಡು ಬರ್ತಾ ಇರ್ತದೆ, ಬಡ್ಡಿ ಬರ್ತದೆ. ಹತ್ತು ಲಕ್ಷ, ಐದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿರೋದ್ರ ಮೇಲೆ ಏನೋ ಲೋನ್ ಕೊಡ್ತಾರೆ ಅಂದ್ಬಿಟ್ಟು ಆ ಲೋನು ತೀರ್ಸೋಕ್ಕಾಗಲ್ತು, ಏನೂ ಆಗಲ್ತು. ಲಾಸ್ಟ್ಗೆ ಇರೋನೆಲ್ಲ ಮಾರ್ಬಿಟ್ಟು ಸವಸನೆ ಬೇಡ ಕಣಪ್ಪ ಅಂದ್ಬಿಟ್ಟು ಯಾರ ತಗೊಂಡಿರೇನಪ್ಪ ಬಾಡಿಗೆ ಅಂದ್ರೆ ಅದು ಬೇರೆ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಯ್ತದೆ ನೀವು. ಅದೊಂದೊಂದು ಪರಿಸ್ಥಿತಿ ಬರ್ತದೆ. ಅದಕ್ಕೆ ಅದು ದುಡ್ಡು ತಗೊಂಡೋಗಿ ಬ್ಯಾಂಕ್ ಹಾಕ್ಬಿಟ್ಟು ಬರೋ ದುಡ್ಡಿದ ಬಡ್ಡಿ ತಿನ್ಕೊಂಡು ಆರಾಮಾಗಿರಿ ಅಂತ ನಾನು ಈ ವಿಡಿಯೋ ಮೂಲಕ ನನ್ನ ಜನಗಳು ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.